ಸಾಲಿ ಕಲ್ತಾನೋ ನಾಲ್ಕೈದು ಮಂದಿ ಕೂತು ಸಾಲಿ ಕಲ್ತಾರ.
ಹಾ ಹಾ ಕಲಿಸ್ಬೇಕಾದ್ರ ಅವನ್ ಗುರು ಎಂತಾವ ಇದ್ದ?
ಗುರು ಎಂತವಿದ್ದ? ರಾಜ ದೊಡ್ಡ ಹೇಳ ತಮ್ಮ ರಾಜರಲ್ಲಿ ಗಣಪತಿಗಳು ಎಷ್ಟು ಮಂದಿ ಉಸರ ಬೇಕು ಸಭದಲ್ಲಿ.
ರಾಜರಲ್ಲಿಯ ಬದಲಿಯ
ಗಣಪತಿ ಮೊದಲಿನ ಶಿರ ಹೋಯ್ತು ಯಾವಲ್ಲಿ?
ಹೋಯ್ತು ಯಾವಲ್ಲಿಯ
ಎಲ್ಲಿ ಸಾಲಿ ಕಲತ ಬ್ರಹ್ಮದೇವ್ರ ಅವಾಗ ಯಾಮ ಎದ್ದ ಮಾಸ್ತರ ಏ ಮಾತ ಬಾಳ ದೋಸ್ತರ ಬ್ರಾಹ್ಮಣ ಐದನೇ ಸೇರ ಎಲ್ಲಿ ಹೋಯ್ತು ಶಾಹೀರ ಏಳು ಶಾಹೀರ.
ದೇವರ ಮಾತಾರ ದೋಸ್ತಾರ ಗೆ ಗಾಗೆ ಗಾಗೆ
ಬ್ರಾಹ್ಮಣ ಐದನೇ ಸೇರ ಎಲ್ಲಿ ಹೋಯ್ತು ಶಾಹೀರ ಏಳು ಶಾಹೀರ.
ಹೇಳು ಗೆ ಗಾಗೆ ಗಾಗೆ.
ಇಲ್ಲೇನ್ ಕೇಳ್ತಾರ ಮಾಸ್ತರ್ ಕವಿಗಳ?
ಹಾ, ಇಲ್ಲಿ ಏನ್ ಕೇಳ್ತಾರೆ?
ಯಾವ ರಾಜ ದೊಡ್ಡಮ್ಮ ಹೇಳೋ ತಮ್ಮ ರಾಜರಲ್ಲಿ?
ಹಾ ಹಾ ಈ ರಾಜ್ಯರೊಳಗ ಯಾವ ರಾಜ್ಯ ದೊಡ್ಡವ ಅಂತ ಕೇಳ್ತಾರ.
ಪ್ರಥಮದಾಗ ಭೂಮಿ ಮ್ಯಾಲ ರಾಜರೊಳಗ ಯಾವ ರಾಜ ದೊಡ್ಡವ?
ಭೂಮಿ ಮ್ಯಾಲ ಯಾವ ರಾಜ್ಯ ದೊಡ್ಡವ ಅಂತ ಕೇಳ್ತಾರ.
ಗಣಪತಿಗಳು ಎಷ್ಟು ಮಂದಿ ಉಸರ ಬೇಕು ಸಭದಲ್ಲಿ?
ಹಾ ಹಾ ಮತ್ತೇನಾತ್ರಿ?
ಗಣಪತಿ ಮೊದಲಿನ ಶಿರ ಹೋಯ್ತು ಯಾವಲ್ಲಿ?
ಹಾ, ಗಣಪತಿ ಮೊದಲಿನ ಶಿರ ಹೋಯ್ತು ಯಾವಲ್ಲಿ?
ಈಗ ಗಣಪತಿ ಇಪ್ಪತ್ತೊಂದತ್ ಹೇಳ್ತಾರ.
ಇಪ್ಪತ್ತೊಂದ್ ಅಂತ ಹೇಳ್ತಾರ.
ಈಗ ಪಾರ್ವತಿ ಪರಮೇಶ್ವರ ಮದುವೆ ಆಗಾಗ ಅಲ್ಲಿ ಒಬ್ಬ ಗಣಪದಾನ, ಆ ಗಣಪ ಎಷ್ಟನೇದಾವ?
ಮದುವೆ ಆಗಾಗ ಒಬ್ಬ ಅದಾನ್ಲ, ಅವ ಎಷ್ಟನೇದ? ಅವ
ಈಗ ನಮ್ಮ ಪಾರ್ವತಿ ಮೇಯನ ಮನ ತೆಗೆದು ಒಂದು ಗಣಪನ ಮಾಡ್ಯಾಳ.
ಗಣಪನ ಮಾಡ್ಯಾಳ್ರಿ.
ಈ ಗಣಪ ಎಷ್ಟನೇದಾವ?
ಇವ ಎಷ್ಟನೇದ? ಅವ
ಈಗ ಇಪ್ಪತ್ತೊಂದತ್ ಹೇಳ್ತಾರ.
ಇಪ್ಪತ್ತೊಂದ್ ಅಂತ ಹೇಳ್ತಾರು.
ಇಪ್ಪತ್ತೊಂದಕ್ಕೂ ರುಂಡ್ ಬರೀ ಆನೆ ಇದ್ದು ಏನು ಬೇರೆ ಬೇರೆ ಇದ್ದು?
ಹಾ, ಶಿವ ಪಾರ್ವತಿ ಲಗ್ನದಾಗ ಆನಿ ರುಂಡ್ ಇಲ್ರಿ.
ಏ ಇಲ್ಲಿ ಇಲ್ಲ.
ಅವಾಗ ಅವ ಅವ ಯಾವ ಗಣಪತಿ ಅವಂದು ಎಲ್ಲಿ ಐತಿ ಕೋನ?
ಹೌದ್ ಹೌದ್ರಲೇ,
ಭೂಮಿ ತಲೆ ಮ್ಯಾಲ ಇರ್ಬೇಕಾದ್ರ ಆನಿ ರುಂಡಿದ್ದುದು ಇವು ಪಾರ್ವತ ಮಾಡಿದಂತ ಗಣಪತಿನ.
ಹೌದು ಹೌದ್ರಲೇ,
ಹೌದಿಲ್ರಿ? ಇವು ಇಲ್ಲಿ ಚಾರ್ಜಕ್ ಅದಾವ.
ಹೌದು.
ಶಿವ ಪಾರ್ವತಿ ಲಗ್ನದಾಗಿದ್ದವ ಗಣಪತಿ ಅವ ಎಂತಾವದಾನ?
ಅವ ಎಂತ ಅದಾನ?
ಅವನ ಮುಖ ಎಂತದೈತಿ?
ಅವನ ಮುಖ ಎಂತದೈತಿ?
ಏ ಹೇಳ್ತಾರ ಕವಿಗಳ್ರಿ.
ಮತ್ತೇನ್ ಕೇಳ್ತಾರ ನೋಡ್ರಿ ಕವಿಗಳ.
ಮತ್ತೇನ್ ಕೇಳ್ತಾರ್ರಿ?
ಗಣಪತಿ ಮೊದಲಿನ ಶಿರ ಹೋಯ್ತೋ ಯಾವಲ್ಲಿ?
ಗಣಪತಿ ಮೊದಲಿನ ಶಿರ ಯಾವಲ್ಲಿ ಹೋಗೈತೆ ಅಂತ ಕೇಳ್ತಾರ.
ಎಲ್ಲಿ ಸಾಲಿ ಕಲತಿವ್ರು ಬ್ರಹ್ಮದೇವ್ರ?
ನಾವು ನೀವು ಸಾಲಿ ಕಲಿಬೇಕಾದ್ರ ಏನಾಕತಿ?
ಏ ನಮ್ ಕವಿಗಳ ಕೈಯಾಗ ಐತೆ ಅಂತ ಹೇಳ್ತೀವಿ. ನಮ್ ಸಾಲಿ ಸಾಲಿ ಹೆಸರು ಹೇಳಂದ್ರ ಹೇಳ್ತೀವ.
ಹೌದ್ ಹೌದು. ಏ ಹೇಳ್ತೀವಲ್ಲ.
ಇವ್ರು ಬ್ರಹ್ಮ ಎಲ್ಲಿ ಸಾಲಿ ಕಲ್ತಾನ?
ಹಾ, ಅವಾಗ ಯಾವ ಮಾಸ್ತರ್ ಇದ್ದ?
ಏನ್ ಇವ್ರು ಒಬ್ಬ ಒಬ್ಬ ಕೂತು ಸಾಲಿ ಕಲ್ತಾನೋ ಏನ್ ನಾಲ್ಕೈದು ಮಂದಿ ಕೂತು ಸಾಲಿ ಕಲ್ತಾರ?
ಹಾ ಹಾ ಕಲಿಸ್ಬೇಕಾದ್ರ ಅವನ್ ಗುರು ಎಂತಾವ ಇದ್ದ?
ಗುರು ಎಂತಾವಿದ್ದ?
ಹೇಳ್ತಾರ ಅವರು.
ಏನ್ ನೀವೇ ಬ್ರಹ್ಮ ಏನ್ ಕನ್ನಡ ಕಲ್ತಿದ್ದು?
ಏನ್ ಮರಾಠಿ ಕಲಿತಿದ್ದು?
ಏನ್ ಇಂಗ್ಲೀಷ್ ಕಲ್ತಿದ್ದು?
ಏನ್ ತೆಲುಗು ಕಲ್ತಿದ್ದು?
ಏನ್ ಹಿಂದಿ ಕಲ್ತಿದ್ದು?
ಏನ್ ಕನ್ನಡ ಕಲ್ತಿದ್ದು?
ಯಾವ್ದು ಕಲ್ತಿದ್ದು ಬೇಕಲ್ಲ?
ಏ ಬೇಕು ಬೇಕಲ್ಲ.
ನೋಡೋಣ ಏನ್ ಕಲ್ತಾರ ಅಂತ ಹೇಳ್ತಾರೋ.
ಮತ್ ಹೇಳ್ತಾರ ಅವ್ರ.
ಏನ್ ಹೇಳ್ತಾರೋ?
ನಮಸ್ಕಾರ, ನಮ್ಮ ಎಲ್ಲ ನೀವು ಕೇಳೇರಿ.
ಹೌದೌದು
ಪ್ರಪ್ರಥಮದಾಗ ಬಂದ ಪರಮಾತ್ಮ ಗಂಡ ಇದು ಜೀವಾತ್ಮ ಗಂಡ, ಶರೀರ ಹೆಣ್ಣ ತಳಿ ಒಕ್ಕವಾದ ನಡ್ಸ್ಯಾರ.
ಹೌದ್ರಲೇ. ಏ ನಡ್ಸದಲ್ರಿ.
ಅವಾಗ ನೀವು ಬಂದು ಏನ್ ಹೇಳ್ತೀರಿ?
ಏನ್ ಹೇಳ್ತೇವು?
ಶರೀರ ಹೆಣ್ಣು ಐತೆ ತಳಿ ನೀವು ಕಣ್ಣಿಗೆ ಕಾಣೋದು ಪ್ರೂಫ್ ಮಾಡ್ಯಾರಿ.
ಹೌದ್ ಹೌದ್ರಲೇ.
ಅವ್ರ ಅಪ್ಪಾಗ ಕಣ್ಣಿಲ್ಲ ಕಿವಿ ಇಲ್ಲ, ಪರಮಾತ್ಮ ಅಖಂಡ ವಸ್ತು ಅದ್ಭುತ ಅದಾನ ಅಂತ ಹೇಳ್ಯಾನ.
ಏ ಹೇಳ್ಯಾನ ಹೇಳ್ಯಾನ.
ಈಗೇನ ಅವ್ರು ಕೇಳ್ಯಾರು, ಸುಜಾತಕ್ಕ ತವ್ರ ಮನೆಗೆ ಹೋಗುವಾಗ ಬ್ಯಾಡ ಗಂಡನ ಮನೆಗೆ ಬರೋ ಹೊತ್ನ್ಯಾಗ ತವ್ರ ಮನಿಂದ ಅಲ್ಲಿ ತೆಕ್ಕಿ ಮೆಕ್ಕಿ ಹಾಯ್ತಾರ ಹೆಣ್ಮಕ್ಳು.
ಹೌದು. ಹೌದ್ ಹೌದ್ರಲೇ. ಹೌದ್ ಹೌದ್ರಲೇ. ಏ ಎಡ ಬಲ ತಗೋತಾರ.
ಹಾ, ಎಡ ಬಲ ತಗುವಾಗ ಆಕಿ ಎಷ್ಟು ನಮಸ್ಕಾರ ಹೋಗಿ ಮುಟ್ಟ್ಯಾವು, ಈ ಹೆಣ್ಮಗಳು ಎಷ್ಟು ಮುಟ್ಟ್ಯಾವು
ಹೌದ್ ಹೌದು. ಹೌದ್ರಲೇ ಕೇಳ್ತಾರು.
ಕೇಳಾಕತ್ಯಾರ ಅವ್ರು.
ಕೇಳಾಕತ್ಯಾರ್ಲೆ.
ಅವ ನವವಿಧ ಭಕ್ತಿ ಅದಾವ.
ಹೌದ್ ಹೌದು.
ಪೂರ್ವಿದಾಗ ಏನಾಗಿತ್ತಂದ್ರ ದಕ್ಷ ಬ್ರಹ್ಮನ ಮಳಗ ದ್ರಾಕ್ಷಾಯಣಿ ಅವತಾರ ಇತ್ರಿ.
ಹೌದ್ ಹೌದ್ರಲೇ.
ದ್ರಾಕ್ಷಾಯಣಿ ಅವತಾರದೊಳಗ ಏನಾತು, ಇವರು ಪರಮಾತ್ಮ
ಏನ್ ಹಾಕದ್ರಿ? ಹೌದ್ ಹೌದು.
ಆ ವೇಳೆದಾಗ ಪಾ ದ್ರಾಕ್ಷಾಯಣಿಗೆ ಹೇಳ್ತಿದ್ದ,
ಏನಂತ ಹೇಳ್ತಿದ್ರಿ ಇವ್ರ ಪರಮಾತ್ಮ?
ದಕ್ಷ ಬ್ರಹ್ಮ ಯಜ್ಞವನ್ನು ಹೂಡಿದಾಗ ನೀ ಹೋಗಬೇಡ ಅಂತ ಹೇಳಿದ್ದವ.
ಹೌದ್ ಹೌದು.
ಅವಾಗ ದ್ರಾಕ್ಷಾಯಣಿ ಕೇಳಲಿಲ್ಲ.
ಹೌದ್ರಲೇ.
ಕೇಳಲಾರ್ಕ ಏನು ಮಾಡ್ಯಾಳು?
ಏನ್ ಮಾಡ್ತಾಳು?
ಅವಾಗ ಗಂಡನ ಮಾತು ಮೀರಿ ತವ್ರ ಮನೆಗೆ ಬಂದಾಳ.
ಹೌದ್ರಲ್ಲ, ತವ್ರ ಮನಿ ಬಂದಾಳು.
ಅವಾಗ ದಕ್ಷ ಬ್ರಹ್ಮಗ ಅರವತ್ತು ಮಂದಿ ಹೆಣ್ಮಕ್ಳು ಅದಾರ, ಒಬ್ರು ಮಾತಾಡ್ಸಲಿಲ್ಲ.
ಹೌದ್ ಹೌದು. ಹೌದ್ ಹೌದು.
ಈಗ ಸದ್ದ ಮಳಿ ಬೀಳೋದು ಇದು ದಕ್ಷ ಬ್ರಹ್ಮನ ಹೆಣ್ಮಕ್ಳ.
ಹೌದ್ರಲೇ.
ಇಪ್ಪತ್ತೇಳು ಮಂದಿನ ಚಂದ್ರಮ್ಮ ಕೊಟ್ಟಾರು, ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣು ಅದಾವ.
ಏ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣ ಅದಾವ.
ಹೌದಿಲ್ಲ?
ಹೌದು.
ಅವಾಗ ಏನಾತಂದ್ರ ಒಬ್ರು ಮಾತಾಡ್ಸಲಿಲ್ಲ, ಅಕ್ಕ ತಂಗಿಯರು ಮಾತಾಡ್ಸಲಿಲ್ಲ, ತಾಯಿ ತಂದೆ ಮಾತಾಡ್ಸಲಿಲ್ಲ.
ಹೌದ್ ಹೌದು.
ಅವಮಾನ ಸಾಲಾರಕ್ಕಾಗಿ ದ್ರಾಕ್ಷಾಯಿಣಿ ಹೋಗಿ ಅದ ಅಗ್ನಿ ಒಳಗೆ ಜಿಗದಾಳ.
ಹೌದ್ರಲೇ.
ಆ ಯಜ್ಞ ಕುಂಡದಾಗ ಜಿಗದಾಗ ಅವಾಗ ಇವರು ಪರಮಾತ್ಮ ಓಡಿ ಬಂದಾನ.
ಹೌದು. ಹೌದ್ರಲೇ.
ಓಡಿ ಬಂದು ಏನು ಮಾಡ್ಯಾನ?
ಏನ್ ಮಾಡ್ತಾನೋ?
ನನ್ನ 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 ಸತಿ ಎಲ್ಲಿ ಹೋದಳ ತಿಳ್ಕೊಂಡ ಹುಚ್ಚಾಗಿ ಜಡಿ ಬಿಚ್ಚಿ ನೆಲಕ್ಕೆ ಬಡದ.
ಹೌದ್ ಹೌದು.
ವೀರಭದ್ರ ಹುಟ್ಟಿ ಬಂದಾನ, ಚೌಡೇಶ್ವರಿ ಹುಟ್ಟಿ ಬಂದಾಳ.
ಹೌದ್ರಲೇ. ಹೌದು.
ಹೌದಿಲ್ಲ?
ಹೌದ್ರಲೇ.
ಈಕಿನ ನನಗ ಸತಿ ಆಗಬೇಕತ್ತಳವ.
ಹೌದು.
ಮುಂದೆ ಎಷ್ಟೋ ವರ್ಷ ತಪ ಮಾಡ್ಯಾನ್ರಿ.
ಏ ತಪ್ಪ ಮಾಡ್ಯಾನ.
ತಪ ಮಾಡಿದಾಗ ಮುಂದೆ ಪರ್ವತ ರಾಜನ ಮಗಳಾಗಿ ಹುಟ್ಟಿ ಪಾರ್ವತಿ ಆಗ್ಯಾಳ.
ಹೌದೌದು.
ಅವಾಗ ಶಿವ ಅವ್ರ ಮನೆಗೆ ಭಿಕ್ಷಾಕ್ ಹೋಗ್ಯಾನ.
ಹೌದು, ಭಿಕ್ಷಾಕ್ ಹೋಗ್ಯಾನಲ್ರಿ ಇವ್ರ ಶಿವ.
ಏನೇನು ಬೇಡ್ರನು ನೀಡ್ಕೊಂಡಿಲ್ಲ ಅವ.
ಹೌದ್ ಹೌದು.
ನನಗ ಕನ್ಯಾದಾನ ಮಾಡ್ಬೇಕಂತ ಹೇಳ್ಯಾನು, ಇನ್ನ ಕನ್ಯಾದಾನ ತನತಾರ.
ಏ ಐತಿ ಐತಲ್ರಿ.
ಹೌದಿಲ್ಲ?
ಹೌದು.
ಎಟ್ಟ ನೀಗ್ತೈತಿ ಅಟ್ಟ ಕೆಲಸ ಮಾಡೋನು, ಅಚ್ಚುತ್ತವಾಗಿ ಮಾಡೋನು ಇವತ್ತ.
ಹೌದ್ ಹೌದ್ರಲೇ.
ಹೌದಿಲ್ಲ?
ಹೌದು.
ಅವಾಗ ಕನ್ಯಾದಾನ ಅಂದಾಗ ಅವಾಗ ಪರ್ವತ ರಾಜ ಬಂದು ಇವನು ನೋಡಿ ಬೈಲಾಕ್ ಚಾಲು ಮಾಡಿದ.
ಹೌದ್ರಲೇ. ಹೌದ್ ಹೌದು.
ಅವಾಗ ಹೇಳ್ತಾವ, ನೀನ್ ನೋಡ್ಕೋಣ ಯಾರದ ನಂದ ಕಾಲಕ್ಕ ಮೂರು ರೂಪದಾರನ ಕಾಣಿದಾಗ.
ಹೌದ್ರಲೇ. ಹೌದು.
ಅವಾಗ ಏನು ಮಾಡ್ಯಾನು ಶಿವ?
ಹೌದು.
ಪಾರ್ವತಿನ ಮದುವೆ ಮಾಡ್ಕೊಳಕ್ ಹೋಗೋಕ್ಕಿಂತ ಮೊದಲೇಕ್ ಒಂದು ದಿನ ಆ ಹೆಣ್ಮಗಳು ಮನಿ ದೇವ್ರಿಗೆ ಹೋಗಿ ಬಂದಾಳು.
ಹೌದ್ರಲ್ಲ.
ಆಕಿ ಮನಿ ದೇವ್ರ ಯಾವ್ದು?
ಹೌದ್ ಹೌದು.
ಇನ್ನಾದ್ರ ಹೆಣ್ಮಕ್ಳು ಹೋಗ್ತಾರ, ಗಂಡು ಮಕ್ಳು ಹೋಗ್ತಾರ.
ಏ ಹೋಗ್ತಾರ ಹೋಗ್ತಾರ.
ಶಿವ ನಾಳೆ ಮದುವೆ ಆಗೋದೈತಿ ಅಂದ್ರ ಪೈಲೆ ದಿನ ಒಂದು ಮನಿ ದೇವ್ರಿಗೆ ಹೋಗ್ಯಾಳ ಹೆಣ್ಮಗಳು ಪಾರ್ವತಿ.
ಹೌದ್ ಹೌದು. ಹೌದ್ರಲ್ಲ.
ಆ ಆ ಮನಿ ದೇವ್ರ ಹೆಸರೇನು?
ಹೌದ್ ಹೌದು.
ಹೌದಿಲ್ಲ?
ಹೌದ್ರಲ್ಲ.
ಅವಾಗ ಏನಾತಂದ್ರ
ಮತ್ತೇನ್ ಹಾಕದ್ರಿ?
ಪರ್ವತ ರಾಜನ ಮಗಳು ಪಾರ್ವತಿಯಾಗಿ ಹುಟ್ಟಿ ಬಂದಾಗ ಕನ್ಯಾದಾನ ಅಂತ ಹೋಗಿ ಇವ್ರ ಅಪ್ಪ ಭಿಕ್ಷೆ ಬೇಡ್ಯಾನು.
ಹೌದ್ ಹೌದು.
ಇದು ಪುರಾಣದಾಗ ಐತಿ.
ಹೌದ್ರಲ್ಲ.
ಯಾಕಂದ್ರ ಇನ್ನ ಮುಂದೆ ಭಾಳ ಭಾಳ ಹೇಳ್ಯಾನ.
ಏ ಹೇಳ್ಯಾನ ಹೇಳ್ಯಾನ.
ಈ ಹೆಣ್ಮಗಳು ಇವು ಎರಡು ಹೆಣ್ಮಕ್ಳಿಗೆ ಎಡ ಬಲ ತುಗು ಹೊತ್ತಿನಾಗ ನಮಸ್ಕಾರ ಎಷ್ಟೆಷ್ಟು ಮುಟ್ಟಿದು.
ಹೌದು. ಹೌದ್ ಹೌದು.
ಹೌದಿಲ್ರಿ?
ಹೌದ್ರಲ್ಲ.
ಎರಡು ಹೆಣ್ಮಕ್ಳಿಗೆ ಎಡ ಬಲ ತುಗು ಹೊತ್ತಿನಾಗ ನವವಿಧ ಭಕ್ತಿ ಇದಾವು. ನಾಲ್ಕೂವರೆ ಈ ಕಡೆ ಮುಟ್ಟ್ಯಾವು ಶರೀರಕ್ಕ, ನಾಲ್ಕೂವರೆ ಅಕ್ಕಿಗೆ ಮುಟ್ಟ್ಯಾವು.
ಹೌದ್ ಹೌದು.
ನಿಮ್ಮ ನಿಮ್ಮ ಭಾಗ ಆಗೈತಿ.
ಏ ಆಗ್ಯದಲ್ರಿ.
ಇವ್ರು ನಮಸ್ಕಾರ ಮಾಡ್ಯಾರ್ಲಕ್ರಿ.
ಏ ಮಾಡ್ಯಾರ ಮಾಡ್ಯಾರ.
ಜೀವಾತ್ಮದಾಗ ಯಾವ ಸ್ಥಾನಕ್ಕೆ ಹೋಗಿ ಮುಟ್ಟ್ಯಾವು? ಶರೀರದಾಗಲ್ರಿ, ಶರೀರ ಹೆಣ್ಣ ಜೀವಾತ್ಮ ಗಂಡ.
ಏ ನಾವ್ ಆಗ ಕೇಳಿ ಹೋಗ್ಯವ ಯಾವ್ಯಾವ ನಮಸ್ಕಾರ ಎಲ್ಲಿ ಎಲ್ಲಿ ಯಾವ್ಯಾವ ಸ್ಥಾನಕ್ ಮುಡ್ತಾವ ಅಂತ ಹೇಳಿ.
ಹೌದಿಲ್ಲ? ಹಾ, ಈಗ ನಮ್ಮ ಕೇಳ್ಯಾರ್ರಿ ಹಿಂಗ ಶರೀರಕ್ಕ ನಾಲ್ಕೂವರೆ ಒಬ್ಬಕ್ಕಿಗೆ ನಾಲ್ಕೂವರೆ ಒಬ್ಬಕ್ಕಿಗೆ ನವ ವಿಧದಾಗ ನಿಮ್ಮ ಭಾಗ ಆಗ್ಯಾವ.
ಹೌದ್ ಹೌದು.
ನೀವು ಮಾಡ್ತಕ್ಕಂಥ ನಮಸ್ಕಾರ ಜೀವಾತ್ಮದಾಗ ಯಾವ ತಳಕ್ ಹೋಗಿ ಮುಟ್ಟ್ಯಾವ?
ಹೌದಲ್ಲ.
ಹೌದಿಲ್ಲ?
ಹೌದು.
ಹೇಳ್ತಾರ ಕವಿಗಳು, ಅವರು ಶಾನೆ ಅದಾರ.
ಏ ಶಾನ್ಯಾರ ಅದಾರ.
ಇನ್ನೊಂದು ಚೌಕ್ ಹಾಡು ಹೇಳೋಣ.
ನಡಿಲ್ರಿ.
ಜೀವಕುಮಾರ್ನ ಹೆಸರು.
ಎಲ್ಲಾರ ಹೆಸರು ಇಡ್ತಾರ, ಜೋಕುಮಾರನ ಹೆಸರು ಯಾಕೆ ಇಡಂಗಿಲ್ಲ?
ಇಡೀ ಭಾರತ ದೇವ್ರದೆಲ್ಲ ಹೆಸರು ಇಡ್ತಾರ.
ಹೌದು ಹೌದ್ರಿ,
ಜೋಕುಮಾರದ ಹೆಸರು ಯಾಕೆ ಇಡಲ್ಲ ಯಾರ ಅಂತ ನಮ್ಗೆ ಒಂದು ಒಂದು ಕಂಡೀಷನ್. ಜೋಕುಮಾರ ಏನೋ ಒಟ್ಟು ಹುಟ್ಟಿಲ್ಲೋ, ಏನ್ ಹುಟ್ಟ್ಯಾನೋ ಇಲ್ಲೋ,
ಹೌದೌದು. ಅವ್ ಹುಟ್ಟ್ಯಾನ ಖರೆ, ಕೆಲಸ ಸುಮಾರು ಮಾಡ್ಯಾನ್ರಿ.
ಸುಮಾರು ಭಾಳ ಇಲ್ಲ ನಮ್ಗೆಲ್ಲ
ಅದಕ್ಕೆ ಜೋಕುಮಾರ್ ಅಂದಾರೆ. ಅವ್ಗೆ ಎಲ್ಲರಿಗೂ ಜೋಕುಮಾರ್ ಅನ್ನಕ ಬರಂಗಿಲ್ಲ.
ಹೌದ್ ಹೌದ್ರಲ್ಲ.
ಹಾ ಹಾ, ಇನ್ನ ಏಳು ದಿನ ಮೆರಿಸಿ ಅವನು ಓದ್ ಕೊಂದ ಬಿಡ್ತಾರ.
ಹೌದು.
ಅದಕ್ಕೆ ಅಂಥವನ ಹೆಸರು ಈ ಭೂಮಿ ತಲೆ ಮ್ಯಾಗ ಇಡಬಾರ್ದು, ನಮಗೂ ಚಲೋ ಹೆಸರು ಬೇಕಂತೇಳಿ ಅವ್ನ್ದು ಇಟ್ಟಿಲ್ಲ, ನಮಗೆ ಗೊತ್ತಿದ್ದದ್ದು.
ರೊಕ್ಕ ಹೊಳವೆಲ್ಲ ಖರೆ. ನಮಗ ಅವ ಹ್ಯಾಂಗ ಹುಟ್ಟ್ಯಾನ, ಅವ ಯಾಕೆ ಹುಟ್ಟದ?
ಮತ್ತು ಈಗ ಏನು ಕೇಳ್ರಿ, ಜೋಕುಮಾರ್ ಹೆಸರು ಯಾಕೆ ಇಡಂಗಿಲ್ಲ ಕೇಳ್ರಿ ಅಟ್ ಹೇಳಿದ್ರಿ.
ಇವತ್ತು ಗಂಗಾ ಪೂಜೆ ಇಡ್ತಾರ, ಮರ್ಗಮ್ಮ ಇಡ್ತಾರ, ಎಲ್ಲ ಜೋರು ಇಡ್ತಾರ. ಖರೆ ಅವನ ಹೆಸರು ಯಾಕೆ ಇಡಲ್ಲ?
ಅವನ ಹೆಸರ ಯಾಕೆ ಇಡಂಗಿಲ್ಲ ಕೇಳತ್ತೀರಿ ಇಲ್ರಿ?
ಹಾ, ಹೊಡೆದು ಹೇಳೋದು ಖರೆ ಇತ್ತು.
ಅದನ್ನ ಹೇಳತ್ತನ ಈಗ. ಜೋಕುಮಾರ್ ಅಂದ್ರೆ ಏನು ಮಾಡ್ತಿದ್ರಿ?
ಹಾ,
ಬರೀ ಉಡಾಳ್ತನ ಮಾಡ್ತಿದ್ದ.
ಹೌದ್ ಹೌದ್ರಲ್ಲ.
ಹೌದಿಲ್ರಿ?
ಹೌದು.
ಇನ್ನಾದ್ರೂ ನೋಡ್ರಿ, ಅವರೇ ಉಡಾಳ್ ಮಾಡಾತ್ರ ಏ ಜೋಕುಮಾರ ಅಂತಾರ ಹೆಣ್ಮಕ್ಳು.
ಏ ಬೈತಾರ ಬೈತಾರ.
ಇಲ್ಲೂ ನಡ್ದೈತಿ, ಹಿಂದೂ ಆಗೈತ್ರಿ ಅದು.
ಹೌದು.
ಅವನೇನ ತಲೆ ಮೇಲೆ ಬುಟ್ಟ್ಯಾಗ ಹೊತ್ಕೊಂಡು ತಿರುಗಾಡಿ ಏಳನೇ ದಿವ್ಸಕ್ಕೆ ಹೋದ್ ಮತ್ತೆ ಅವನ ಮರಣ ಆಕೈತಿ.
ಹೌದ್ರಲ್ಲ. ಏ ಆಕೈತಿ ಆಕೈತಿ.
ಯಾಕಂದ್ರ ಅವ್ನ ಜೋಕುಮಾರ್ ಸುಮಾರು ಅದ ತಳಿ, ಜೋಕುಮಾರ್ನ ಹೆಸರು ನಮ್ಮ ಕಲಿಯುವುದಾಗ ಇಟ್ಕೋದು ಬೇಡ ತಿಡಂಗಿಲ್ಲ, ಇಟ್ಟು ನಮಗೆ ಗೊತ್ತೈತಿ.
ಹೌದ್ ಹೌದ್ರಲ್ಲ.
ಮತ್ತು ನಾವು ಚಲೋ ಅದ ಅವನ ಹೆಸರು ಇಟ್ಕೋತಾರಂದ್ರೆ ನೀವು ಸಿದ್ಧ ಮಾಡ್ರಿ, ನಾವೇನು ನಾವು ಹೆಚ್ಚು ಅನ್ನಂಗಿಲ್ಲ.
ರೊಕ್ಕ ಖರೆ.
ದೇವ್ರ ಆಗ್ಬೇಕಾದ್ರೆ ನಾ ಹೇಳ್ತೇನೆ ಕೇಳ್ರಿ ಇಲ್ಲಿ.
ತೋರ್ ರೊಕ್ಕ ತೋರಿ ಪೈಲ.
ಹೌದಿಲ್ಲ?
ಓ ಜೋಕುಮಾರ, ಓ ಗಪ್ಪ, ಹೌದಾ ಗಪ್ಪ. ಓ ಜೋಕುಮಾರ್ ಹೊರ ನಾನೇ ಐತ.
ಹಾ ಹಾ
ಓ ಗಪ್ಪ ರೀ, ಓ ಗಪ್ಪ ರೀ. ಓ ಜೋಕುಮಾರ್ ಹೊರ ನಾನೇ ಐತ.
ಹಾ ಹಾ ಇದ್ರಿ.
ವರ್ಷ ಹೊರ್ತೀನಿ, ಏಳು ದಿನ ಹೊರ್ತ, ಎಂಟನೇ ದಿನಕ್ಕೆ ಹೋದ್ ಒಗಿತ.
ಹಾ ರೀ. ಹಾ ಹಾ
ಖರೆ ಅವ ಯಾಕೆ ಹುಟ್ಟದ ಮಗ ಹೊಳಿಗೆ ಹೊಂಟಕ ತಗೋ ಶಂಬರ್ ರೂಪಾಯಿ. ನಾನೇ ಹೊರ್ತ, ಯಾರು ಹೊರದಿಲ್ಲ. ನಾ ಕುಡ್ದಿದ್ರ ನಾನಲ್ಲ, ನಾ ಹೊರ ನಾನೇ ಐದು ವರ್ಷ.
ಹಾ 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 ರೀ. ಹೌದು ಹೌದು.
ನಮ್ಮ ಹೆಣ್ಮಕ್ಳು ಊರ ಹೋತಾರ, ಏಳು ದಿನ ಹೊರ್ತಾರ, ಜ್ವಾಕ ತಂದು ಗುಡ ಮನ್ಯಾಗ ಒಗಿತಾರ.
ಹೋಗಿತ್ತಾರೆ.
ಅವ ಮಗ ಹುಟ್ಟದಾಕ ಅವ ಹೊಂಟಾಕ.
ಹೌದು ಹೌದು.
ಈಗ ಹೊಟ್ಟೆ ಶಾಮ್ ಹುಟ್ಟಾನ, ಶಾಮ್ ಹೋಗ್ಬೇಕು ನೋಡ ಮಗ ವರ್ಷಿಗಮ್ಮ.
ಹಾ ರೀ. ಹಾ ಬರ್ಬೇಕು.
ಓ ಸಿದ್ದು ಕೌಲಿಗೆ ಅವ್ರಿಗೆ.
ಸಿದ್ದು ಅನ್ನೋ ಕವಲಿಗೆ ಒಂದು ನೂರು ರೂಪಾಯಿ ಕಾಣಿಕೆ ಕೊಟ್ಟಾರ. ಅವ್ರಿಗೆ ತಾಯಿ ಲಕ್ಷ್ಮೀ ದೇವಿ, ತಾಯಿ ಸರಸ್ವತಿ ದೇವಿ ಅಷ್ಟ ಆಶೀರ್ವಾದ ಕೊಟ್ಟು ಕಾಪಾಡ್ಲಿ ಅವ್ರ ಮನೆಯಲ್ಲ ಬೇಡಿಕೊಳ್ತೇನೆ.
ಹೌದಲ್ಲ? ಕಾಮಧೇನು ಕಲ್ಪವೃಕ್ಷ ಹೊಟ್ಯಾವ್ಯಾವ ಸ್ಥಳದಲ್ಲಿ, ಚಿಂತಾಮಣಿ ಮುಕ್ತ ಫಲ ಯಾವ್ಯಾವ ಜಾಗದ ಮ್ಯಾಲೆ, ಅಮೃತ ಅಂದರೇನು ಕೂಗಿ ಹೇಳ ಬಾಯೇಲೆ, ಕರ್ಮ ನರಕ ಎಷ್ಟ ಪ್ರಕರಣ ಮರಿಲಾರ್ದೆ ಹೇಳು ಶಾಹೇರ, ನೆಂದ ತೆಳದ ಹೋಗತೈತಿ ಸಾರ, ಯಾವ ತತ್ತೆಯ ಒಳಗ ಕತ್ತಲುಟದ ಕವಿಗಾರ,
ಗಾದ ಮ್ಯಾಲೆ ಸಭೆಯಲೆ ಪ್ರಕಾರ ಕವಿಗಾರ ನೇರ ಹೇಳು ಕವಿಗಾರ ಗೆಯಗ ಗಾಗೆಯ ಗಾಗೆಯ
ಯಾವ ತತ್ತೆಯ ಒಳಗ ಕತ್ತಲುಟದ ಕವಿಗಾರ, ಹೇಳು ಕವಿಗಾರ.
ಗಾಗೆಯಗ ಗಾಗೆಯ ಗಾಗೆಯ
ಏ ಕತ್ತಲಿ ಕನಯತೆ ನೋಡೆ ತೊಯಲ್ಲೇ, ಕತ್ತಲಿ ಕನಯತೆ ನೋಡೆ,
ನೋಡಿತು ಎಲ್ಲಿ
ಏ ಕತ್ತಲಿ ಕನಯತೆ ನೋಡೆ ತೊಯಲ್ಲೇ, ಏ ಭೂಮಿ ತಲೆ ಯಾವುದನ್ನ ಆಕೆ ಕಾಲ ಎಲ್ಲ ಸುಜ್ಞಾನ. ಏ ಎಪ್ಪತ್ತೇಳ ಸವಾಲು ಪೇಲೆ ಗೆಳತೇನೆ ತಪ್ಪ.
ತಪ್ಪದೇಳು ಕಡಿತನ ಗೆಯಗ ಗಾಗಿಯ ಗಾಗಿಯ ಆ.